ಮದ್ದೂರು ತಾಲೂಕು ಕೆಎಂದೊಡ್ಡಿ ವೀರಶೈವ ಸಮುದಾಯ ಭವನದಲ್ಲಿ ಪೋಷಣ್ ಮಾಸಾಚರಣೆ 2024ರ ಕಾರ್ಯಕ್ರಮ ಜರುಗಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ ಮದ್ದೂರು, ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಇವುಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ಪೋಷಣ್ ಮಾಸಾಚರಣೆ 2024ರ ಕಾರ್ಯಕ್ರಮವನ್ನು ಶನಿವಾರ ಮಧ್ಯಾಹ್ನ 12 ಗಂಟೆಯಲ್ಲಿ ಸಿವಿಲ್ ನ್ಯಾಯಾಧೀಶ ಎಂ ಆನಂದ್ ಅವರು ಉದ್ಘಾಟಿಸಿದರು. ನಂತರ ಸಿವಿಲ್ ನ್ಯಾಯಾಧೀಶ ಎಂ ಆನಂದ್ ಅವರು ಮಾತನಾಡಿ, ಹಿರಿಯರು ವಿಜ್ಞಾನದ ಅರಿವಿಲ್ಲದಿದ್ದರೂ ಕಾಲಕ್ಕೆ ತಕ್ಕಂತೆ ಪೌಷ್ಟಿಕ ಆಹಾರವನ್ನು ಗರ್ಭಿಣಿಯರಿಗೆ ನೀಡುತ್ತಿದ್ದರು. ಇದರಿಂದ ತಾಯಿ ಮಕ್ಕಳು ಆರೋಗ್ಯವಂತರಾಗುತ್ತಿದ್ದರು. ಹಿರಿಯರ ಮಾತನ್ನು ತಿರಸ್ಕರಿಸದೆ ಗುಣಮಟ್ಟದ ಆಹಾರಗಳನ್ನು ಗರ್ಭಿಣಿ, ಬಾಣಂತಿಯರು, ಶಿಶುಗಳಿಗೆ ಸೇವಿಸುತ್ತಿದ್ದರು. ಇದರಿಂದಾಗಿ ಉತ್ತಮ ಆರೋಗ್ಯವುಳ್ಳ ಮಕ್ಕಳ ಜನನವಾಗುತ್ತಿತ್ತು ಎಂದು ಹೇಳಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಎಸ್ ರಾಜಮೂರ್ತಿ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸರ್ಕಾರ ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅಂಗನವಾಡಿ ಕೇಂದ್ರಗಳಲ್ಲಿ ಪೌಷ್ಟಿಕ ಆಹಾರವನ್ನು ನೀಡುತ್ತಿದ್ದೇವೆ. ಇದನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ರವೀಂದ್ರ ಬಿ ಗೌಡ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎಂ ನಾಗರಾಜು, ತಾಲೂಕು ಉಪ ತಹಸೀಲ್ದಾರ್ ಸೋಮಶೇಖರ್, ಪಿಡಿಒ ಎನ್ ಸುಧಾ, ಶಿಶು ಅಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರೂಪಣಾಧಿಕಾರಿ ಯೋಗೇಶ್ ಅವರು ಸಹ ಮಾತನಾಡಿದರು. ಇದೇ ವೇಳೆ ಗರ್ಭಿಣಿಯರಿಗೆ ಸೀಮಂತ ಶಾಸ್ತ್ರ, ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ನೀಡಲಾಯಿತು. ಹದಿಹರೆಯದ ಮಕ್ಕಳಿಗೆ ಬಾಲ್ಯ ವಿವಾಹ ನಿಷೇಧ, ಲೈಂಗಿಕ ಅಪರಾಧಗಳಿಂದ ಮಕ್ಕಳ ಸಂರಕ್ಷಣೆ, ಹೆಣ್ಣು ಭ್ರೂಣ ಹತ್ಯೆ ಕುರಿತು ಜಾಗೃತಿ ಮೂಡಿಸಲಾಯಿತು. ವೇದಿಕೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿ ಭಾಗ್ಯ, ಉಮಾ, ಜಯಲಕ್ಷ್ಮಿ, ಸುಜಾತ, ನೇತ್ರ, ಆಶ್ಮಾ ಭಾನು, ರಾಜಶ್ರೀ, ಶ್ರೀಧರ್, ಶೋಭಾ ಸೇರಿದಂತೆ ಹಲವರಿದ್ದರು.
ಒಳ್ಳೆ ಆಹಾರ ಕೊಡಲ್ಲ ಅಂದಾಗ ಯಾವ್ಯಾವ ರೀತಿ ಕಾಯಿಲೆಗಳು ಬರುತ್ತೆ, ಉದಾಹರಣೆಗೆ ರಕ್ತಹೀನತೆ ಆಗ್ಬೋದು, ಬೇರೆ ಬೇರೆ ಸಮಸ್ಯೆಗಳು ಬರುತ್ತೆ. ಅವನ್ನೆಲ್ಲ ತಡೆಗಟ್ಟುವಂಥ ಉದ್ದೇಶದಿಂದ ಒಂದು ಪೌಷ್ಟಿಕ ಭರಿತವಾದಂಥ, ಒಂದು ಸತ್ವಯುಕ್ತವಾದಂಥ ಆಹಾರವನ್ನು ಸೇವನೆ ಮಾಡಿದಾಗ ಈ ರೋಗ ರುಜಿನಗಳಿಂದ ಪಾರಾಗ್ಬೋದು. ಅವಾಗ ಮಾತ್ರ ಹುಟ್ಟುವಂಥ ಮಕ್ಕಳು ಆರೋಗ್ಯವಾಗಿ ಹುಟ್ಟುವಂಥ ಸಾಧ್ಯತೆ ಇರ್ತೈತೆ. ಮತ್ತು ತಾಯಂದಿರು ಸಹ ಸಶಕ್ತರಾಗಿ ಆ ಮಗುನ ನೋಡ್ಕೊಳ್ಳುವಂಥ ಒಂದು ಶಕ್ತಿ ಅವರಲ್ಲಿರುತ್ತೆ. ಅದರಿಂದಾಗಿ ಎಲ್ಲ ಪರಿಸ್ಥಿತಿಗಳನ್ನ ಮನಗೊಂಡು ಏನು ಪೌಷ್ಟಿಕ ಆಹಾರದ ಮಹತ್ವವನ್ನು ತಿಳಿಸುವಂಥ ಉದ್ದೇಶಕ್ಕೋಸ್ಕರ ಈ ಪೋಷಣ್ ಮಾಸಾಚರಣೆ 2024ನ್ನು ನಾವು ಈ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಸಹ ಸೆಪ್ಟೆಂಬರ್ ತಿಂಗಳಲ್ಲಿ ಪೌಷ್ಟಿಕ ಸಪ್ತಾಹ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಪ್ರಮುಖ ಉದ್ದೇಶ ಎಲ್ಲರಿಗೂ ಸಹ ಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿ ನೀಡುವಂಥದ್ದು, ಅದರ ಉದ್ದೇಶದ ಬಗ್ಗೆ ಮನವರಿಕೆ ಮಾಡಿಕೊಡುವಂಥದ್ದು. ಯಾಕಂದರೆ ನಮ್ಮ ಹಿರಿಯರು, ಬಹುಶಃ ತಮಗೆಲ್ಲ ಗೊತ್ತೇ ಇದೆ, ಹಿರಿಯರು ಸೈನ್ಸ್ ಓದಿರಲಿಲ್ಲ, ಬಟ್ ಅವ್ರಿಗೆ ಗರ್ಭಿಣಿ ಹಂತದಲ್ಲಿ ಯಾವ್ಯಾವ ಆಹಾರವನ್ನು ಸೇವಿಸಬೇಕು, ಯಾವ್ಯಾವನ್ನ ಬಿಡಬೇಕು ಅನ್ನೋಂಥದ್ದನ್ನು ಹೇಳ್ಕೊಡ್ತಾ ಇದ್ರು. ಅದನ್ನು ನೋಡ್ಕೊಂಡು ಎಲ್ಲರೂ ಸಹ ಕಲ್ತ್ಕೊತಾ ಇದ್ರು. ಈಗ ಸೈನ್ಸ್ ಇಂಪ್ರೂವ್ಮೆಂಟ್ ಆಗಿದೆ, ಬಟ್ ಇದನ್ನ ನಾವು ಪಾಲನೆ ಮಾಡಿಲ್ಲ ಅಂತಂದರೆ ಅದರ ಒಂದು ದುಷ್ಪರಿಣಾಮ ಆಗ್ಬೋದು ಅಥವಾ ಅನಾನುಕೂಲ.